ಸಾನ್ಯಾ, ನೀನು ಮಾಡಿರೋದು ಸರಿಯಲ್ಲ. ಈ ತಪ್ಪಿಗೆ ಶಿಕ್ಷೆ ಅನುಭವಿಸ್ಬೇಕಾಗುತ್ತೆ. ಇವತ್ತು ಸಂಜೆ ಅಕ್ರಮ್ನ ಪಾರ್ಟಿಲಿ ನಿನ್ನ ಜೊತೆ ನಿನ್ನ ಗಂಡ ಕೂಡ ಇರ್ಬೇಕು.
ಅಕ್ರಮ್ನ ಹೆಸರು ಕೇಳಿದಾಗ ಸಾಮ್ರಾಟ್ನ ಕಾಲು ನಡುಗಿದ್ವು. ಯಾಕಂದ್ರೆ ಅಕ್ರಮ್ ಏನು ಸಾಮಾನ್ಯ ಮನುಷ್ಯ ಆಗಿರ್ಲಿಲ್ಲ. ಅವನೊಬ್ಬ ಇಡೀ ಅಂಡರ್ ವರ್ಲ್ಡ್ ನ ತನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿದ್ದ ದೊಡ್ಡ ಮಾಫಿಯಾ ಡಾನ್. ಅವನನ್ನ ಕಂಡ್ರೆ ಎಷ್ಟೋ ದೇಶಗಳ ಗವರ್ಮೆಂಟ್ ಸಹ ಹೆದರಿ ನಡುಗುತ್ತಾ ಇದ್ದವು. ಅಂಡ್ ಇಲ್ಲಿ ಶ್ರೀಕಂಠನ ಮಾತಿಗೆ ಆಗಲ್ಲ ಅನ್ನೋ ಧೈರ್ಯ ಯಾರಿಗೂ ಇರಲಿಲ್ಲ. ಆದ್ರಿಂದ ಸಾಮ್ರಾಟ್ ರಾತ್ರಿಯ ಪಾರ್ಟಿಗೆ ತಯಾರಾದ.
ನೀನ್ ನನ್ ಜೀವನ ಹಾಳ್ ಮಾಡಿ ಈಗ ರೆಡಿಯಾಗಿ ಪಾರ್ಟಿಗ್ ಬಂದಿದ್ಯಲ್ಲ.
ಸಾನ್ಯಾಳ ಮಾತಿಗೆ ಸಾಮ್ರಾಟ್ ಹತ್ರ ಉತ್ತರ ಇರಲಿಲ್ಲ. ಸಾಮ್ರಾಟ್ ಅನಾಥಾಶ್ರಮದಲ್ಲಿ ಬೆಳೆದ ಬಡವನಾಗಿದ್ರೆ ಸಾನ್ಯಾ ಶ್ರೀಮಂತ ಕುಟುಂಬದ ಹುಡುಗಿಯಾಗಿದ್ಲು.
ಸಾಮ್ರಾಟ್, ನನ್ ಮರ್ಯಾದೆ ಇನ್ನೂ ತೆಗಿಬೇಡ. ಈ ಗಲೀಜ್ ಉಂಗ್ರನ ತೆಗಿ ಪ್ಲೀಸ್.
ಆ ಉಂಗುರ ಸಾಮ್ರಾಟ್ನ ತಂದೆ ಸಂಜಯ್ನ ಕೊನೆ ನೆನ್ಪಾಗಿತ್ತು. ಅವರು ತೀರಿ ಹೋದ್ಮೇಲೆ ಸಾಮ್ರಾಟ್ ಯಾವತ್ತೂ ಉಂಗುರನ ಕೈಯಿಂದ ತೆಗ್ದಿರ್ಲಿಲ್ಲ. ಆದ್ರಿಂದ ಸಾಮ್ರಾಟ್ ಸಿಟ್ಟನ್ನ ನುಂಗಿ ಸಾನ್ಯಾಳಿಗೆ ಹೇಳ್ದ.
ಸಾರಿ ಸಾನ್ಯಾ, ಈ ಉಂಗ್ರ ತೆಗಿಯಕ್ಕಾಗಲ್ಲ, ಇದು ನನಗೆ ತುಂಬಾ ಇಂಪಾರ್ಟೆಂಟ್.
ಸಾನ್ಯಾ ಸಿಟ್ಟಲ್ಲಿ ಮಾಫಿಯಾ ಡಾನ್ ಅಕ್ರಮ್ ಮನೆ ಒಳಗೋದ್ಲು. ಹಿಂದೆನೆ ಸಾಮ್ರಾಟ್ ಸಹ ಹೆಜ್ಜೆ ಹಾಕ್ತ. ಆದ್ರೆ ಭೂಗತ ಲೋಕದ ನಂಟಿದ್ದ ಆ ಮನೆ ಹಾಗೂ ಆ ಮನೆಯ ಸುತ್ತಮುತ್ತ A K forty seven gun ಹಿಡ್ಕೊಂಡು ನಿಂತಿದ್ದ ಬಾಡಿಗಾರ್ಡ್ಸ್ ಇವರುಗಳನ್ನೆಲ್ಲ ನೋಡ್ತಾ ಇದ್ದ ಹಾಗೆ ಸಾಮ್ರಾಟ್ಗೆ ಮಾಫಿಯಾ ಜಗತ್ತಿಗೆ ಎಂಟ್ರಿ ಕೊಟ್ಟ ಹಾಗೆ ಫೀಲ್ ಆಗ್ತಾ ಇತ್ತು. ಸಾನ್ಯಾ ಮತ್ತೆ ಸಾಮ್ರಾಟ್ ಒಳಗ್ ಹೋಗ್ತಿದ್ದಂತೆ ಹಿಂದಿನಿಂದ ಒಂದು ವಾಯ್ಸ್ ಕೇಳಿಸ್ತು.
<laughs> ಓಹ್, ಇಲ್ಲಿ ನಿಂಗೆ ವೇಟರ್ನ ಕೆಲಸ ಸಿಕ್ಕಿದೆ ಅನ್ಸುತ್ತೆ.
ಅದು ಬೇರೆ ಯಾರು ಅಲ್ಲ, ಸಾಮ್ರಾಟ್ನ ಎಕ್ಸ್ ಗರ್ಲ್ ಫ್ರೆಂಡ್ ನ ಬಲೆಗೆ ಬೀಳಿಸಿದ ಜಗನ್ ಆಗಿದ್ದ.
ಹೇ ಸಾನ್ಯಾ, ನೀನ್ ಯಾವತ್ತಿಂದ ಈ ರೀತಿ ಭಿಕಾರಿ ಜೊತೆ ಇರೋಕ್ ಶುರು ಮಾಡ್ದೆ?
ಸಾಮ್ರಾಟ್ ಅದಕ್ಕೆ ಉತ್ತರ ಕೊಡೋ ಮೊದ್ಲೇ ಸಾನ್ಯಾ ಒಂದು ಮಾತು ಹೇಳಿದ್ದನ್ನ ಕೇಳಿ ಜಗನ್ ಮತ್ತೆ ಸಾಮ್ರಾಟ್ ಬೆಚ್ಚಿ ಬಿದ್ರು.
ನಿನ್ ಲಿಮಿಟ್ನಲ್ಲಿ ಮಾತಾಡು ಜಗನ್. ಸಾಮ್ರಾಟ್ ನನ್ ಗಂಡ.
ಏನು, ಈ ಡೆಲಿವರಿ ಬಾಯ್ ನಿನ್ ಗಂಡನ? <laughs> ಇವನಲ್ಲಿ ಅಂಥದ್ದೇನ್ ಕಂಡೆ ನೀನು?
ಜಗನ್ನ ಈ ಮಾತು ಕೇಳಿ ಸಾನ್ಯಾ ಮತ್ತು ಸಿಟ್ಟಾದ್ಲು. ನಂತರ ಅವಳು ಹೇಳಿದ್ದನ್ನ ಕೇಳಿ ಜಗನ್ನೇನು ಸುತ್ತಮುತ್ತಲಿದ್ದ ಜನರೆಲ್ಲ ಬೆಚ್ಚಿ ಬಿದ್ರು.
ನೋಡು ಜಗನ್, ಅವ್ನ್ ಹೇಗೆ ಇರ್ಲಿ ನಿನಗಿಂತ ಬೆಟರ್. ಅಟ್ಲೀಸ್ಟ್ ಹುಡ್ಗಿರ್ಗೆ ಮರ್ಯಾದೆ ಕೊಡೋ ಗೊತ್ತಿದೆ. ದಾರಿಲ್ ಹೋಗೋರನ್ನ ನಿಲ್ಸಿ ಅವ್ನ್ ಕೆಟ್ಟದ್ ಮಾತಾಡಲ್ಲ.
ಸಾನ್ಯಾ ಒಂದು ರಾತ್ರಿಲಿ ತನ್ನ ಜೀವನ ಬುಡಮೇಲ್ ಮಾಡಿದ ಹುಡುಗನ ಪರವಾಗಿ ಯಾಕೆ ಮಾತಾಡ್ತಿದ್ಲು? ಸಾಮ್ರಾಟ್ ಅವಳ ಮನ್ಸನ್ನ ಗೆದ್ದಿದ್ದ. ಸಾನ್ಯಾ ಮಾತು ಮುಂದುವರ್ಸೋ ಮೊದ್ಲೇ ಪಾರ್ಟಿ ಹೋಸ್ಟ್ ಮಾಡಿದ್ದ ಮಾಫಿಯಾ ಡಾನ್ ಅಕ್ರಮ್ ಅಲ್ಲಿಗೆ ಬಂದ. ಅವನನ್ನ ನೋಡ್ತಾ ಇದ್ದ ಹಾಗೆ ಜಗನ್ ಕಂಪ್ಲೇಂಟ್ ಮಾಡೋ ಹಾಗೆ
ನೋಡಿ ಅಕ್ರಮ್ ಸರ್, ಈ ಕಿತ್ತೋಗಿರೋ ಬಟ್ಟೆ ಹಾಕೊಂಡ ಭಿಕಾರಿ ಇನ್ವಿಟೇಷನ್ ಇಲ್ದೆ ಪಾರ್ಟಿಗೆ ಬಂದಿದ್ದಾನೆ.
ಗಾರ್ಡ್ಸ್, ಈ ಬಿಕಾರಿನ ಕರೆದು ಊಟ ಹೊರಗ್ ಕೊಡಿ. ನನ್ ಗೆಸ್ಟ್ ಜೊತೆ ಇವನನ್ನ ನಿಲ್ಲಕ್ ಬಿಡ್ಬೇಡಿ.
ಅಂತ ಹೇಳ್ತಿದ್ದ ಹಾಗೆ ಅಕ್ರಮ್ನ ಕಣ್ಣು ಸಾಮ್ರಾಟ್ ಬೆರಳಿನ ಮೇಲ್ಬಿತ್ತು. ಅದರಲ್ಲಿ ಸಾಮ್ರಾಟ್ ಸಾನ್ಯಾ ಸ್ವಲ್ಪ ಹೊತ್ತು ಮುಂಚೆ ಕಿತ್ತು ಬಿಸಾಡೋಕೆ ಹೇಳಿದ್ದ ಉಂಗ್ರ ಇತ್ತು. ಉಂಗ್ರ ನೋಡಿದ ಕೂಡ್ಲೆ ಅಕ್ರಮ್ನ ನಡವಳಿಕೆ ಚೇಂಜ್ ಆಯ್ತು. ಅವನ ಮುಖದಲ್ಲಿ ಖುಷಿ ಕಂಡಿತು. ಅವನು ಓಡ್ಕೊಂಡು ಸಾಮ್ರಾಟ್ ಬಳಿ ಬಂದು,
ನೀವ್ ಯಾರೇ ಆಗಿರ್ಲಿ, ನಿಮ್ ಹತ್ರ ನಾನ್ ಮಾತಾಡ್ಬೇಕು. ನನ್ ರೂಮ್ ಒಳಗ್ ಹೋಗೋಣ್ವಾ?
ಮಾಫಿಯಾ ಜಗತ್ತನ್ನೇ ತನ್ನ ಮುಷ್ಟಿಯಲ್ಲಿ ಹಿಡ್ಕೊಂಡು ರಾಜನ ಹಾಗೆ ಬದುಕ್ತಾ ಇದ್ದ ಅಕ್ರಮ್ ಅನ್ನೋ ಡಾನೊಬ್ಬ ಭಿಕಾರಿ ಸಾಮ್ರಾಟ್ಗೆ ಸರ್ ಅಂತ ಅಷ್ಟು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತಾ ಇರೋದನ್ನು ನೋಡಿ ಅಲ್ಲಿದ್ದವರೆಲ್ಲ ಸಿಡಿಲು ಬಡಿದ ಹಾಗೆ ಬೆಚ್ಚಿ ಬಿದ್ರು. ಶ್ರೀಕಂಠದತ್ತ ಹಾಗೂ ಸಾನ್ಯಾಗಂತೂ ಇದನ್ನೆಲ್ಲ ನಂಬೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅಷ್ಟಕ್ಕೂ ಮಾಫಿಯಾ ಡಾನ್ ಸಲಾಂ ಹೊಡೆದು ಮಾತಾಡುವಂತ ರಹಸ್ಯ ಆ ಉಂಗುರದಲ್ಲಿ ಏನಿದೆ? ಸಾಮ್ರಾಟ್ ಅಂತೂ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಆ ಮಾಫಿಯಾ ಡಾನ್ ಅಕ್ರಮ್ ಹಿಂದೆನೆ ಹೆಜ್ಜೆ ಹಾಕ್ತಾ ಅವನ ರೂಮ್ ಒಳಗೋದ. ಆಗ ಅಕ್ರಮ್ ತೆರೆದಿಟ್ಟ ಆ ರಹಸ್ಯ ಕೇಳಿ ಸಾಮ್ರಾಟ್ ಬೆಚ್ಚಿ ಬಿದ್ದ.
ನೀವ್ ಎಲ್ಲಿದ್ರಿ? ನಾನು ಕಳೆದ ಹದಿನೆಂಟು ವರ್ಷದಿಂದ ನಿಮ್ಮನ್ನ ಹುಡುಕ್ತಿದ್ದೀನಿ. ಇವತ್ ಫೈನಲಿ ನೀವು ಸಿಕ್ಬಿಟ್ರಿ. ನೋಡಿ, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನೀವು ಹುಡ್ಕೋ ವ್ಯಕ್ತಿ ನಾನಲ್ಲ. ನಿನ್ ಬಗ್ಗೆ ನೀನ್ ತಿಳ್ಕೊಂಡಿರೋದ್ಕಿಂತ ಹೆಚ್ಚು ನಂಗ್ ಗೊತ್ತಿದೆ. ನಿನ್ ಕೈಯಲ್ಲಿರೋ ಉಂಗ್ರ ನನಗೆ ತೋರ್ಸು.
ಉಂಗುರದ ಬಗ್ಗೆ ಕೇಳಿದ ಕೂಡಲೇ ಸಾಮ್ರಾಟ್ ಬೆರಗಾದ. ಯಾಕಂದ್ರೆ ಆ ಉಂಗುರ ಅವನ ತಂದೆ ಕೊನೆ ಉಸಿರೆಳೆಯುವಾಗ ಕೊಟ್ಟಿದ್ರು. ಸಾಮ್ರಾಟ್ ಉಂಗುರ ತೆಗೆದು ಅಕ್ರಮ್ ಕೈಗೆ ಕೊಟ್ಟಾಗ ಅವನು ಸಾಮ್ರಾಟ್ನನ್ನ ಅಪ್ಕೊಂಡ. ಮಾರನೇ ದಿನ ಸಾಮ್ರಾಟ್ ಹೋಟೆಲ್ ಸಫೈರ್ ರೀಚ್ ಆದಾಗ ಅಲ್ಲಿಯ ಸೆಕ್ಯೂರಿಟಿ ಅವನನ್ನು ನೋಡಿ ಸ್ಟಾಪ್ ಮಾಡಿದ್ರು.
ಏಯ್, ಎಲ್ಲಿಗೆ ಹೋಗ್ತಿದ್ಯಾ?
ಒಳಗ್ ಹೋಗ್ತಿದ್ದೀನಿ. Any problem?
ಆ ಸೆಕ್ಯೂರಿಟಿ ಆಫೀಸರ್ ಸಾಮ್ರಾಟ್ನ ಮೇಲಿಂದ ಕೆಳಗ್ ತನಕ ನೋಡಿ ಜೋರಾಗಿ ನಗ್ತಾ ಹೇಳ್ದ.
ನೀನು ಒಳಗ್ ಹೋಗ್ಬೇಕಾ? ನಾನ್ ನಿನ್ನ ಒಳಗ್ ಹೋಗಕ್ಕೆ ಬಿಡ್ತೀನಿ ಅಂತ ನಿಂಗ ಅನ್ಸುತ್ತಾ? ನೋಡು, ನಿನ್ನಂತೋರು ನಂಗ್ ಚೆನ್ನಾಗ್ ಗೊತ್ತಿದೆ. ಸುಮ್ನೆ ಗಲಾಟೆ ಮಾಡ್ಬೇಡ, ತೊಲಗಿಲಿಂದ.
ಸೆಕ್ಯೂರಿಟಿ ಆಫೀಸರ್ ಸಾಮ್ರಾಟ್ನ ಒಳಗೆ ಹೋಗೋಕೆ ಬಿಡ್ತಿರ್ಲಿಲ್ಲ. ಅದೇ ಸಮಯಕ್ಕೆ ಅಲ್ಲಿಗೆ ಒಂದು ಕಾಲ್ ಬರುತ್ತೆ. ಕಾಲ್ ರಿಸೀವ್ ಮಾಡಿದಾಗ ಅವನ ಕೈ ಕಾಲುಗಳು ನಡುಗಿದ್ವು. ತಕ್ಷಣ ಸಾಮ್ರಾಟ್ ಬಳಿ ಬಂದು,
ಸಾರಿ ಸರ್, ನನ್ನಿಂದ ತಪ್ಪಾತು. ನಿಮ್ ಗುರ್ತ್ ಸಿಕ್ಕಿಲ್ಲ, ನೀವು ಒಳಗೋಗಿ. ಅಕ್ರಮ್ ಸರ್ ರೂಮ್ ನಂಬರ್ ನೂರ ಎಂಟರಲ್ಲಿದ್ದಾರೆ.
ಈಗ ನೀವು Pocket FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ Pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ ಟೈಗರ್ ರಿಟರ್ನ್ಸ್ ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.